ವೀಕ್ಷಕರೇ, ಇವತ್ತು ನೀವು ಕಂಡ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ಒಂದು ಟೀಮ್ ನಮ್ಮ ಹೊಸಪೇಟೆಯಲ್ಲಿರ್ತಕ್ಕಂಥ, ಜೊತೆಗೆ ಈ ದೇಶ ಕಂಡಂಥ ದೊಡ್ಡ ಸಮಾಜ ಆಗಿರ್ತಕ್ಕಂಥ, ಜೊತೆಗೆ ತ್ಯಾಗ ಬಲಿದಾನಗಳಿಗೆ ಹೆಸರುವಾಸಿಯಾಗಿರುವಂತಹ ಕೋಟೆ ಕೊತ್ತಲಗಳನ್ನು ಮತ್ತು ಪಾಳೆಗಾರಿಕೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಸಮಾಜದ ಜೊತೆಗೆ ನಮ್ಮ ಆನಂದ್_ಸಿಂಗ್ ಆರ್ಮಿ ತಂಡ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ಅನೇಕ ಜನಾಭಿಪ್ರಾಯವನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇವೆ. ನಾವಿರ್ತಕ್ಕಂಥದ್ದು ಹೊಸಪೇಟೆ ನಗರದಲ್ಲಿ. ನಮ್ಮ ಜೊತೆ ಸಮಾಜದ ಅನೇಕ ಮುಖಂಡರುಗಳು ಮಾತಾಡಲಿಕ್ಕಿದ್ದಾರೆ. ಆ ಸಮಾಜದ ಮುಖಂಡರುಗಳು ಏನೆಲ್ಲ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ ಅನ್ನೋದನ್ನ ಅವರಿಂದ ಕೇಳಿ ತಿಳಿಯೋಣ ಬನ್ನಿ. ಅಣ್ಣ ನಮಸ್ತೆ, ಎಲ್ಲರಿಗೂ ನಮಸ್ಕಾರ ಅಣ್ಣ. ವೀಕ್ಷಕರೇ, ಇವತ್ತಿನ ದಿವಸ ನಮ್ಮ ಜೊತೆ ಮಾತಾಡಲಿಕ್ಕೆ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರು, ಜೊತೆಗೆ ಜಿಲ್ಲಾ ಧರ್ಮದರ್ಶಿಗಳು, ರಾಜನಹಳ್ಳಿ ಗುರುಪೀಠ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಂಬಯ್ಯ ನಾಯಕಣ್ಣನವರು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ. ಅವರು ಆನಂದ್ ಸಿಂಗ್ರವರ ಒಂದು ನಿಕಟವರ್ತಿಯಾಗಿ, ಒಡನಾಡಿಯಾಗಿ, ಸ್ನೇಹಿತರಾಗಿ, ಸಲಹೆಗಾರರಾಗಿ, ನಿರ್ದೇಶಕರಾಗಿ, ಜೊತೆಗೆ ಮಾರ್ಗದರ್ಶಕರಾಗಿ ಹಲವು ವಿಭಾಗಗಳಲ್ಲಿ ಆನಂದ್ ಸಿಂಗ್ರವರ ಜೊತೆಗೆ ಇದ್ದು ಅವರ ಒಂದು ಆಗುಹೋಗುಗಳಲ್ಲಿ, ಅವರ ಒಂದು ಅಭಿವೃದ್ಧಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾಣಿಕೆಯನ್ನು, ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರು. ಹಿರಿಯರು ಇದ್ದಾರೆ, ಅನುಭವಿಗಳಿದ್ದಾರೆ. ಬನ್ನಿ, ಸಮಾಜದ ಮುಖಂಡರಾಗಿರ್ತಕ್ಕಂಥ ಜಂಬಯ್ಯ ನಾಯಕಣ್ಣವರು ಏನು ಹೇಳ್ತಾರೆ ಅವರಿಂದ ಮಾಹಿತಿ ಕೇಳಿ ತಿಳಿಯೋಣ. ಜಂಬಣ್ಣ ನಮಸ್ತೆ ನಿಮಗೆ. ಮೊದಲನೇದಾಗಿ ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ತಂಡ ಕಳೆದ 18 ದಿವಸಗಳಿಂದ Hosapete vijayanagara ಕ್ಷೇತ್ರದಾದ್ಯಂತ ತಿರುಗಾಡ್ತಾ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಆನಂದ್ ಸಿಂಗ್ ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಅವರ ಮಗನಾಗಿರ್ತಕ್ಕಂಥ ಸಿದ್ದಾರ್ಥ್_ಸಿಂಗ್ ಮಾಡಿರ್ತಕ್ಕಂಥ ಸಮಾಜ ಸೇವಾ ಕಾರ್ಯಗಳ ಕುರಿತಾಗಿ ಜನಾಭಿಪ್ರಾಯ ಸಂಗ್ರಹ ಒಂದು ಮಾಡ್ತಾ ಇದ್ವಿ. ಇದು ಆಗಸ್ಟ್ 10ಕ್ಕೆ ಸಿದ್ದಾರ್ಥ್_ಸಿಂಗ್ರವರ ಒಂದು ಹುಟ್ಟುಹಬ್ಬ ಇರುವ ಹಿನ್ನೆಲೆಯಲ್ಲಿ ಮಾಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಆಗಿದೆ. ಆ ಒಂದು ಆನಂದ್ ಸಿಂಗ್ ಆರ್ಮಿ ತಂಡ ಇವತ್ತು ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರಾಗಿರ್ತಕ್ಕಂಥ ನಿಮ್ಮ ಜೊತೆ ಇದ್ದೇವೆ. ನಾವು ನಿಮ್ಮ ಜೊತೆ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚ್ಕೊಳ್ಳೋದಾದ್ರೆ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ತಾವು ಆನಂದ್ ಸಿಂಗ್ರವರ ಒಬ್ಬ ಸ್ನೇಹಿತರಾಗಿ, ಅವರ ಒಬ್ಬ ಮಾರ್ಗದರ್ಶಕರಾಗಿ, ಅವರ ಆಗು ಹೋಗುಗಳು, ಅವರ ಏಳು ಬೀಳುಗಳು ಎಲ್ಲವನ್ನೂ ಕೂಡ ಕಂಡಂಥವ್ರು. ಯಾವೆಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಣ್ಣ?
ಮೊದಲಿಗೆ ಆನಂದ್ ಸಿಂಗ್ ಸರ್ ಅವರಿಗೆ ನಮಸ್ಕಾರ ತಿಳಿಸುತ್ತಾ, ಏನಿವತ್ತು ANAND_SINGH sir team army ಅಂತೇಳಿ 18 ದಿವಸಗಳ ಕಾಲ ಸಿದ್ದಾರ್ಥ್_ಸಿಂಗ್ ಅವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಒಂದು ಶೀರ್ಷಿಕೆಯನ್ನು ಪ್ರಾರಂಭ ಮಾಡಿದಂಥ ಟೀಮಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ತಮಗೆ ಗೊತ್ತಿರಲಿ, ಆನಂದ್ ಸಿಂಗ್ ಸರ್ ಅವರ ನಮಗೆ ಪರಿಚಯ ಸುಮಾರು 30 ವರ್ಷಗಳ ಕಾಲ ಹಿಂದೆ. ಅವಾಗ ನಾನು ಒಂದು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಪರಿಚಯ ಆಗಿದ್ದರು. ಅಂದಿನಿಂದ ಇಂದಿನವರೆಗೂ ಆನಂದ್ ಸಿಂಗ್ ಸರ್ ಜೊತೆಗೆ ಇದ್ದೇವೆ. ನಮ್ಮ ರಾಜಕೀಯ ಗುರುಗಳಂದರೆ ಆನಂದ್ ಸಿಂಗ್ ಸರ್. ಅಲ್ಲಿಂದ ನಮ್ಮ ಸಮುದಾಯಕ್ಕೆ ನಾವು ಗುರುಪೀಠದ ಧರ್ಮದರ್ಶಿಯಾಗಿ ಕೆಲಸ ಮಾಡುತ್ತಾ 2006ರಲ್ಲಿ ಮೊಟ್ಟ ಮೊದಲಿಗೆ ಹೊಸಪೇಟೆಯಲ್ಲಿ ರಾಜ್ಯ ಮಟ್ಟದ ವಾಲ್ಮೀಕಿ ಸಮಾವೇಶವನ್ನು ಮಾಡ್ತಾ ಬೆಳ್ಳಿ ತುಲಭಾರವನ್ನು ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರ ಕಾರ್ಯಕ್ರಮವನ್ನು, ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಏನು ಪುನೀತ್ ರಾಜ್ಕುಮಾರ್ ಕ್ರೀಡಾಂಗಣದಲ್ಲಿ ನಡೆಸಿಕೊಟ್ರು. ಅವತ್ತಿನ ದಿನಮಾನಗಳಲ್ಲಿ ರಾಜಕೀಯವನ್ನು ಪ್ರಾರಂಭ ಮಾಡಿ ಪೂಜ್ಯರು ಒಂದು ವರ್ಷ ಆದಮೇಲೆ 2007 ಏಪ್ರಿಲ್ 3ನೇ ತಾರೀಕು ಮಧ್ಯಾಹ್ನ ನಾನು ಹೊಸಪೇಟೆಗೆ ಬರ್ತಾ ಇದ್ದೇನೆ. ಆನಂದ್ ಸಿಂಗ್ ಸರ್ ಅವರು ಕಾರ್ಯಕ್ರಮ ಮಾಡಿ ಒಂದು ವರ್ಷ ಆಯಿತು, ಪೂಜ್ಯರು ಪುಣ್ಯಾನಂದಪುರಿ ಮಹಾಸ್ವಾಮೀಜಿಗಳು ಮರಣದ ವಿಚಾರ ನಮಗೆ ಭಾಳ ಇಡೀ ಸಮುದಾಯಕ್ಕೆ ನೋವುಂಟು ಮಾಡಿತ್ತು. ಅಂಥ ಸಮಯಕ್ಕೆ ಕೂಡ ಆನಂದ್ ಸಿಂಗ್ ಸರ್ ತಿಳ್ಕೊಂಡು ಅವರು ಸ್ವತಃ ಶ್ರೀಮಠಕ್ಕೆ ಬಂದು ಅವ್ರನ್ನ ಏನು ಪೂಜ್ಯರ ಸಮಾಧಿ ಆಗುವವರೆಗೂ ಅಲ್ಲೇ ಇದ್ದು ಅವರ ಆಶೀರ್ವಾದ ಪಡ್ಕೊಂಡು ಗುರುಪೀಠಕ್ಕೆ ಮುಗಿಸ್ಕೊಂಡು ಬರುವಂಥ ದಿನಮಾನಗಳಲ್ಲಿ ಅವ್ರು ಭಾಳಷ್ಟು ನೋವುಂಟು ಮಾಡಿದ್ದು. ಅದೇ ಸಮಯಕ್ಕೆ ದಿನಗಳ ಬಂದ ಮೇಲೆ 2008 ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರ ಎರಡನೇ ಪಟ್ಟಾಭಿಷೇಕಕ್ಕೆ ಬೆಳ್ಳಿ ಸಿಂಹಾಸನವನ್ನು ಮಾಡಿಕೊಟ್ಟಂಥ ಆನಂದ್ ಸಿಂಗ್ ಸರ್ ಅವರು ಎರಡನೇ ಕೊಡುಗೆ. ಅವತ್ತು ರಾಜನಹಳ್ಳಿ ಗುರುಪೀಠದ ಸಿಂಹಾಸನದ ಕುಂತ್ಕೊಂಡು ಪಟ್ಟಾಭಿಷೇಕ ಆದಂಥ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿಯವರ ಸಾಕ್ಷಿಯಾಗಿ ಆನಂದ್ ಸಿಂಗ್ ಸರ್ ಅವರು ಜೊತೆಗಿದ್ದರು. ಅಲ್ಲಿನ 2008ರಲ್ಲಿ ಏನು ಹೊಸಪೇಟೆ ವಿಧಾನಸಭಾ ಕ್ಷೇತ್ರ ಅಂತ ಇತ್ತು, ಅವರು ಬಂದ ಮೇಲೆ ಮೀಸಲಾತಿ ನಮಗೆ ದೊರಕಿತು. ಶಾಸಕ ಸ್ಥಾನದಲ್ಲಿ ವಿಜಯನಗರ ಕ್ಷೇತ್ರ ಅಂತ ಹೆಸರಿಟ್ಟು ಜನರಲ್ ಆಗಿ ಇವತ್ತು ಈ ಭಾಗದಲ್ಲಿ 2008ರಲ್ಲಿ ಚುನಾವಣೆಯಲ್ಲಿ ಮೊದಲನೆಗೆ ಆನಂದ್ ಸಿಂಗ್ ಸರ್ ಅವರವರು ಆಯ್ಕೆಯಾದರು. 2009ರಲ್ಲಿ ಸಚಿವರಾಗಿ, ಪ್ರವಾಸೋದ್ಯಮ ಇಲಾಖೆಯ ಸಚಿವರಾಗಿ ಬಂದಮೇಲೆ ನಮ್ಮ 2010ರಲ್ಲಿ ಏನು ಬಳ್ಳಾರಿ ರೋಡಲ್ಲಿರ್ತಕ್ಕಂಥ ಪುಣ್ಯಾನಂದಪುರಿ ಕಲ್ಯಾಣ ಮಂಟಪ ಏನು ನಿರ್ಮಾಣ ಮಾಡ್ತಾ ಇದ್ದೇವೆ. 3 ಎಕರೆ 15 ಸೆನ್ಸಲ್ಲಿ ಕೆಲವರು ಗಣಿ ಮಾಲೀಕರು ಆ ಜಾಗವನ್ನು ಕಬಳಿಸಿದ್ರು. ಸುಮಾರು 1 ಕೋಟಿ ಚಿಲ್ಲರವಾಗಿ ಇಲ್ಲಿರುವ ಹೊಸಪೇಟೆ ನಗರದಲ್ಲಿರುವಂಥ ಒಬ್ಬ ಗಣಿ ಮಾಲೀಕ ಕಬಳಿಸಿದಾಗ ಆ ಸಮಸ್ಯೆ ಬಹಳಷ್ಟು ಉಂಟಾಯಿತು. ನಮ್ಮ ಸಮುದಾಯದ ಹಿರಿಯರು ಮತ್ತು ಯುವಕರು ಸೇರಿಕೊಂಡು ಆನಂದ್_ಸಿಂಗ್ ಸರ್ ಅವರಿಗೆ ಒಂದು ಫೋನ್ ಕರೆ ಮಾಡಿ ನಮ್ಮ ಹೊಸಪೇಟೆಯಲ್ಲಿರ್ತಕ್ಕಂಥ ಆಕಾಶವಾಣಿಯಲ್ಲಿರ್ತಕ್ಕಂಥ ನಮ್ಮ ವಾಲ್ಮೀಕಿ ವಿದ್ಯಾಸಂಸ್ಥೆಯಲ್ಲಿ ಕರೆಸ್ಕೊಂಡು ನಮ್ಮ ಸಮುದಾಯದ ಹಿರಿಯರ ಮುಖಂಡರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಒಂದು ತಾಸಿನಲ್ಲೇ ನಮಗೆ ಏನು ಸಮಸ್ಯೆ ಕಾಡ್ತಾ ಇತ್ತೋ ನಮ್ಮ ವಾಲ್ಮೀಕಿ ಸಮಾಜದ ಜಾಗವನ್ನು ಒಬ್ಬರು ಕಬಳಿಸಿದರಂತಕ್ಕೆ ಗೊತ್ತಾದ ಮೇಲೆ ಒಂದು ತಾಸಿನಲ್ಲೇ ಸುಮಾರು 1 ಕೋಟಿ ಚಿಲ್ಲರ, 1 ಕೋಟಿ ಅಬೌವ್ ಆ ಹಣವನ್ನು ಈ ಏನು ಕಬಳಿಸಿದಂಥ ವ್ಯಕ್ತಿಗೆ ತಕ್ಷಣ ತನ್ನ ಜಮೀನನ್ನು 1 ಎಕರೆ ಜಮೀನನ್ನು ಕೊಟ್ಟು ಒಂದು ವಾರದಲ್ಲೇ ಮತ್ತು ಪುನಃ ವಾಲ್ಮೀಕಿ ಗುರುಪೀಠದ ಟ್ರಸ್ಟಿಗೆ ವಾಲ್ಮೀಕಿ ಸ್ವಾಮೀಜಿಯವರಿಗೆ ರಿಜಿಸ್ಟರ್ ಮಾಡಿಕೊಟ್ಟರು. ಅವತ್ತಿನ ಮೂರನೇ ಕೊಡುಗೆ ದೊಡ್ಡ ಕೊಡುಗೆ ಅವ್ರದ್ದಾಗಿತ್ತು. ತದನಂತರ ಅಲ್ಲಿಂದ ನಾವು ಆನಂದ್_ಸಿಂಗ್ ಸರ್ ಅವರ ನಮ್ಮ ಸಮುದಾಯಕ್ಕೆ ಕೊಡುಗೆಗಳನ್ನು ನೆನಪು ಮಾಡಿಕೊಂಡು ಇಲ್ಲಿವರೆಗೂ ಅವ್ರ ಜೊತೆಗೆ ಆಗಿದ್ದೇವೆ. ಅದೇ ರೀತಿ ಕೂಡ ಅವರ 15 ವರ್ಷಗಳ ಕಾಲ ನಮ್ಮ ವಾಲ್ಮೀಕಿ ಸಮುದಾಯ ಹಿರಿಯರಾಗಿರ್ಬೋದು ಮತ್ತು ನಮ್ಮ ಯುವಕರೆಲ್ಲರೂ ಸೇರಾಗಿರ್ಬೋದು, ಬಹಳಷ್ಟು ನಾವು ಕೊಡುಗೆಯನ್ನು ತೆಗೆದುಕೊಂಡಿದ್ದೇವೆ. ತಮಗೆ ಗೊತ್ತಿರಲಿ, ನಾವು ವಾಲ್ಮೀಕಿ ಗುರುಪೀಠದಲ್ಲಿ ಸ್ವಾಮೀಜಿಯವರು 2019ರಲ್ಲಿ ವಾಲ್ಮೀಕಿ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ರು. ವಾಲ್ಮೀಕಿ ಜಾತ್ರೆಯನ್ನು ಪ್ರಾರಂಭ ಮಾಡಿ ಆ ಜಾತ್ರೆಗೆ ಒಂದು ತೇರನ್ನ ತಾತ್ಕಾಲಿಕವಾಗಿ 2 ವರ್ಷ ನಾವು ಒಂದು ಏನು ತೇರನ್ನು ನಿರ್ಮಾಣ ಮಾಡಿಕೊಂಡಿದ್ದೆವು. 3ನೇ ವರ್ಷದ ವಾಲ್ಮೀಕಿ ಜಾತ್ರೆಗೆ ನಮಗೊಂದು ತೇರು ಬೇಕಾಗಿತ್ತು ಅಂತೇಳಿ ಆನಂದ್_ಸಿಂಗ್ ಸರ್ ಅವ್ರ ಹತ್ರ ನಾವು ವಾಲ್ಮೀಕಿ ಸ್ವಾಮೀಜಿಯವರ ಮನವಿ ಮಾಡಿಕೊಂಡಾಗ ಅವರು ಒಂದೇ ಮಾತಿನಲ್ಲೇ 1 ಕೋಟಿ 40 ಲಕ್ಷ ರೂಪಾಯಿ ಒಂದು ತೇರನ್ನು ತಯಾರು ಮಾಡಿ 4ನೇ ವರ್ಷದ ಜಾತ್ರೆಗೆ ಆ ಹೊಸ ತೇರನ್ನು ವಿಜಯನಗರ ಕ್ಷೇತ್ರದ ಹಂಪಿ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಆ ತೇರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಪೂಜೆಯನ್ನು ಮಾಡಿ ಇಲ್ಲಿಂದ ನಾವು ವಾಲ್ಮೀಕಿ ಗುರುಪೀಠ ತಗೊಂಡೋಗಿ ಕೊಟ್ಟು 4ನೇ ವರ್ಷದ ಜಾತ್ರೆಗೆ ಆ ತೇರನ್ನು ಪ್ರಾರಂಭವನ್ನು ಮಾಡಿದ ನಮ್ಮ ಆನಂದ್_ಸಿಂಗ್ ಸರ್ ಅವರು. ಅದೇ ರೀತಿ ಕೂಡ ಅವರ ಏನು ಸಚಿವರಾಗಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಏನು ಪಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ವಾಲ್ಮೀಕಿ ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಕೇರಿಗಳಲ್ಲಿ ಗರಡಿ ಮನೆಗಳಾಗಿರ್ಬೋದು, ದೇವಸ್ಥಾನಗಳನ್ನಾಗಿರ್ಬೋದು, ವಾಲ್ಮೀಕಿ ಕಲ್ಯಾಣ ಮಂಟಪ ಆಗಿರ್ಬೋದು, ನಮ್ಮ ಪುಣ್ಯಾನಪುರಿ ಸ್ವಾಮೀಜಿಯವರ ಬಳ್ಳಾರಿ ರೋಡಲ್ಲಿರ್ತಕ್ಕಂಥ ಆ ಕಲ್ಯಾಣ ಮಂಟಪ ಆಗಿರ್ಬೋದು. ನಾವು ಇಷ್ಟು ವರ್ಷ ಕಾಲ ವಾಲ್ಮೀಕಿ ಸಮುದಾಯ 40,000ರಿಂದ 50,000 ಜನಸಂಖ್ಯೆ ಹೊಸಪೇಟೆ ಕ್ಷೇತ್ರದಲ್ಲಿದ್ದು ಕೂಡ ನಾವೊಂದು ವಾಲ್ಮೀಕಿ ದೇವಸ್ಥಾನವನ್ನು ಕಟ್ಟಿಕೊಳ್ಳಬೇಕು, ಆನಂದ್ ಸಿಂಗ್ ಸರ್ ಅವರನ್ನ ದೇಣಿಗೆಯನ್ನ ಆಗಲಿ ಸರ್ಕಾರದ ಅನುದಾನವನ್ನು ಆಗಲಿ ಅಂತ ತೆಗೆದುಕೊಂಡು ನಾವು ನಿರ್ಮಾಣ ಮಾಡಬೇಕು ಅಂತ ಒಂದು ಯುವಕರಲ್ಲಿ ಛಲಪಟ್ಟು ಯುವಕರೆಲ್ಲ ಸೇರಿ ನಾವೆಲ್ಲ ಮನವಿ ಮಾಡ್ಕೊಂಡ್ವಿ. ತಕ್ಷಣ ಒಂದು ವಾರದಲ್ಲೇ 75 ಲಕ್ಷ ರೂಪಾಯಿಯನ್ನ ವಾಲ್ಮೀಕಿ ದೇವಸ್ಥಾನಕ್ಕೆ ಅನುದಾನ ತಂದು ಕೊಟ್ಟ ಮೇಲೆ ಇವತ್ತು ವಾಲ್ಮೀಕಿ ದೇವಸ್ಥಾನವನ್ನ ನಮ್ಮ ಮೂಲ ಮಠ ವಾಲ್ಮೀಕಿ ಮಠದಲ್ಲಿ ನಿರ್ಮಾಣವಾಗ್ತಾ ಇದೆ. ಅದೇ ರೀತಿ ಕೂಡ ಬಂಧುಗಳೇ, ನಾವು ಹೇಳೋದಂತ ಹೇಳಿದ್ರೆ ನಮ್ಮ ವಾಲ್ಮೀಕಿ ಸಮುದಾಯ ಸುಮಾರು 12ರಿಂದ 13 ಕೋಟಿ ನಾವು ವಾಲ್ಮೀಕಿ ಸಮುದಾಯಕ್ಕೆ ಅವ್ರನ್ನ ಬೆನ್ನಿಗೆ ನಿಂತು ಬೆನ್ನಿಂದ ಬಿದ್ದು ಕೆಲಸವನ್ನು ಮಾಡಿಸ್ಕೊಂಡಿದ್ದೇವೆ. ಅದೇ ರೀತಿ ಕೂಡ ಅವರ ಸ್ವಂತ ಹಣವನ್ನು ಕೂಡ ನಾವು ತೆಗೆದುಕೊಂಡು ನಮ್ಮ ಸಮುದಾಯಕ್ಕೆ ಮತ್ತು ಬೇರೆ ಬೇರೆ ದೇವಸ್ಥಾನಗಳಿಗೆ ಬೇರೆ ಬೇರೆ ನಾವು ನಮ್ಮ ವೈಯಕ್ತಿಕವಾಗಿ ಬೇರೆ ಬೇರೆ ರೀತಿಯಿಂದ ನಾವು ಅಭಿವೃದ್ಧಿಯನ್ನು ಪಡ್ಕೊಂಡಿದ್ದೇವೆ. ಅದೇ ರೀತಿ ಕೂಡ ಇವತ್ತೇನು 15 ವರ್ಷಗಳ ಕಾಲ ನಮ್ಮ ಆನಂದ್ ಸಿಂಗ್ ಸರ್ ಮಾಡಿದಂಥ ಕೊಡುಗೆ ಇಂದು ಯಾರು ಮಾಡಿದ್ದಿಲ್ಲ, ಮುಂದೆ ಯಾರು ಕೂಡ ಮಾಡೋದಿಲ್ಲ. ಯಾಕಂದ್ರೆ ಅಂತ ದಾನ ಧರ್ಮ ಇರುವಂಥ ವ್ಯಕ್ತಿ ಕೂಡ ನಾವು ನಮ್ಮ ಜೊತೆಗಿದ್ದೇವೆ. ಅವ್ರ ತಂದೆಯರು ಕೂಡ ಪುತ್ರ ಸಿಂಗ್ ಸರ್ ಅವರು ಕೂಡ ನಮ್ಮ ಸಮುದಾಯದ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸ ಇಟ್ಟು ಅವರಿಗೆ ವಾಲ್ಮೀಕಿ ಸಮುದಾಯ ಯಾವತ್ತೂ ನೀನು ಮರಿಬಾರ್ದು, ಅವರು ಏನೇ ತಂದರೂ ಕಷ್ಟ ಸುಖಗಳಿಗೆ ನೀವು ಭಾಗಿಯಾಗಬೇಕಂತೇಳಿ ಅವ್ರಿಗೊಂದು ಒಂದು ಆದೇಶವನ್ನು ಕೊಟ್ಟು ಇವತ್ತು ಅವ್ರನ್ನ ಏನು ಮರಣ ಹೊಂದಿದ್ದಾರೆ. ಅದೇ ಅವ್ರ ತಂದೆಯ ಆದೇಶವನ್ನು ಇವತ್ತು ನಮ್ಮ ಸಮುದಾಯದ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸ ಇಟ್ಟು ಇಲ್ಲಿವರೆಗೂ ಕೆಲಸ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಕೂಡ ನಮ್ಮ ವಾಲ್ಮೀಕಿ ಸಮುದಾಯ ಇವತ್ತಿಗೂ ನಮ್ಮ ಹಿರಿಯರಾಗಿರ್ಬೋದು, ಯಜಮಾನರಾಗಿರ್ಬೋದು, ಯುವಕರಾಗಿರ್ಬೋದು, ಇವತ್ತಿಗೂ ನಾವು ಅವ್ರನ್ನ ಕೈ ಬಿಟ್ಟಿಲ್ಲ, ಹಿಂದೆ ಇದ್ದೇವೆ, ಹಿಂದೆ ಮುಂದೆ ಇರ್ತೇವೆ. ಹಂಗಾಗಿ ಇವತ್ತೇನು ನಮ್ಮ ಸಿದ್ದಾರ್ಥ್ ಸಿಂಗ್ ಸಾರ್ ಅವರು ಏನು ಬರುವಂಥ 10ನೇ ತಾರೀಕು ಅವರು ಹುಟ್ಟಿದ ದಿನ ಇರೋದ್ರಿಂದ ಅವರಿಗೆ ಕೂಡ ನಾನು ಈ ಏನು ನಮ್ಮ ವಾಲ್ಮೀಕಿ ಸಮುದಾಯದ ಮತ್ತು ನಗರಸಭಾ ಸದಸ್ಯರು, ಯುವಕರು ಎಲ್ಲರೂ ಸೇರಿಕೊಂಡು ಇವತ್ತು ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತೇವೆ. ಅವರು ಕೂಡ ಅವರ ತಂದೆಯಂತೆ ಆಶಯಗಳನ್ನು ಇಟ್ಟುಕೊಂಡು ಸಮುದಾಯಗಳಿಗೆ, ಎಲ್ಲ ಸಮುದಾಯಗಳಿಗೆ ಸಹಾಯ ಸಹಕಾರ ಮಾಡಲಿ. ಅವರಿಂದ ಎಲ್ಲರೂ ನಾವು ಕಲಿ ಇರುತ್ತೇವೆ. ಅದೇ ರೀತಿ ಅವ್ರ ಎತ್ತರಕ್ಕೆ ಬೆಳೀಲಿ, ಅವ್ರ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೀಲಿಕ್ಕೆ ನಾವು ಕೂಡ ಜೊತೆಯಾಗಿರ್ತೇವೆ. ಅದೇ ರೀತಿ ಕೂಡ ಆನಂದ್ ಸಿಂಗ್ ಸರ್ ಅವರು ಈ ನಾನು ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ತಾವು ಕೂಡ ರಾಜಕೀಯಲ್ಲಿ ಬಿಟ್ಟು ಹಿಂದೆ ಇರಬಾರ್ರಿ, ತಾವು ಮುಂದೆ ಇರ್ರಿ. ಯಾಕಂದರೆ ನಿಮ್ಮಿಂದ ಕೆಲವು ಸಮುದಾಯಗಳು ಮೇಲ್ವರ್ಗದ ತುಳಿತಕ್ಕೆ ಒಳಗಾದಂಥ ಸಮುದಾಯಗಳು ಅವು ಮೇಲಕ್ಕೆ ಬರಲಿಕ್ಕೆ ನೀವು ಕಾರಣೀಭೂತರಾಗಿದ್ದೀರಿ. ಯಾಕಂದರೆ ಇಲ್ಲಿವರೆಗೂ ನಾವು ಯಾವುದು ಕೂಡ ನಮ್ಮ SC ST ಸಮುದಾಯಗಳು, ಬೇರೆ ಬೇರೆ ಸಮುದಾಯಗಳು ನಾವು ವಿಧಾನಸೌಧ ಒಳಗೆ ಹೋಗ್ಲಿಕ್ಕೆ ಕೂಡ ನಾವು ನೋಡಿರಲ್ಲ. ಆದರೆ ನಿಮ್ಮಿಂದ ವಿಧಾನಸೌಧ ನೋಡಿದ್ದೀವಿ, ವಿಧಾನ ಅಧಿವೇಶನದಲ್ಲಿ ಕುಂತ್ಕೊಂಡಿದ್ದೀವಿ, ನಿಮ್ಮ ಮಾತು ಕೇಳಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನೀವು ನನ್ನ ಏನು ನಮ್ಮ ಪಾರ್ಲಿಮೆಂಟ್ ಏನು ಲೋಕಸಭೆ ಆಗಿರ್ಬೋದು ಮತ್ತು ವಿಧಾನಸಭೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಕೂಡ ನೀವು ರಾಜಕೀಯ ಪ್ರೇರಣೆ ಮಾಡಬೇಕು ಮತ್ತು ನಮ್ಮ ಸಿದ್ದಾರ್ಥ್_ಸಿಂಗ್ ಅವರು ಕೂಡ ಒಂದು ಸ್ಥಾನಮಾನ ಕಲ್ಪಿಸಿಕೊಡ್ಬೇಕು. ಇದೆಲ್ಲರಿಗೂ ಕೂಡ ವಿಜಯನಗರ ಕ್ಷೇತ್ರದ ಸಾರ್ವಜನಿಕರಲ್ಲಿ ಈಗಾಗಲೇ ಗೊತ್ತಿದೆ, 15 ತಿಂಗಳಿಂದ ಏನು ವಿಜಯನಗರ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಅನುದಾನ ಬರ್ತಾ ಇದೆ, ಈಗಿನ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತ ಕೂಡ ಈಗಾಗಲೇ ಆ ಕ್ಷೇತ್ರದ ಮತದಾರರು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಿದ್ದಾರ್ಥ್_ಸಿಂಗ್ ಅವರಿಗೆ ನಾವು ಕೂಡ ಜೊತೆಯಾಗಿರ್ತೀವಿ ಅಂತ ಹೇಳ್ತಾ, ನಾ ಈ ಮತ್ತೊಮ್ಮೆ ಸಿದ್ದಾರ್ಥ್_ಸಿಂಗ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ವಾಲ್ಮೀಕಿ ಮಹರ್ಷಿ ಸ್ವಾಮೀಜಿಯವರ ಮತ್ತು ಮಹರ್ಷಿ ವಾಲ್ಮೀಕಿಯವರ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ.
ವೀಕ್ಷಕರೇ, ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರು ಮತ್ತು ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಗುಡುಗುಂಟಿ ಮಲ್ಯಣ್ಣ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಗುಡುಗುಂಟಿ ಮಲ್ಯಣ್ಣ ಅವರೇ, ನಿಮಗೆ ನಮಸ್ಕಾರ.
ನಮಸ್ಕಾರ.
Neevu kandanthe nimma siddharth singh ಅನ್ನೋದು ಒಂದು ನಮ್ಮ ಕಾನ್ಸೆಪ್ಟು. ನೀವೊಬ್ಬ ಜನಪ್ರತಿನಿಧಿಯಾಗಿ, ಆನಂದ್_ಸಿಂಗ್ ರವರ ಒಬ್ಬ ಒಡನಾಡಿಯಾಗಿ ಭಾಳಷ್ಟು ವರ್ಷಗಳ ಕಾಲ ಅವರ ಜೊತೆ ಒಂದು ನಿಕಟ ಸಂಬಂಧವನ್ನು, ಸಂಪರ್ಕವನ್ನು ಹೊಂದಿರತಕ್ಕಂಥವ್ರು. ಸೊ Neevu kandanthe nimma siddharth singh ಅಂತ ವಿಚಾರ ಬಂದಾಗ ಆನಂದ್_ಸಿಂಗ್ ಮತ್ತು ಸಿದ್ದಾರ್ಥ್_ಸಿಂಗ್ ಈ ಎರಡು ವಿಷಯಗಳನ್ನು ಯಾವ ರೀತಿಯಲ್ಲಿ ನಮ್ಮ ಜೊತೆ ನಿಮ್ಮ ಒಂದು ಅನುಭವಗಳನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಆನಂದ್_ಸಿಂಗ್ ಸಾಹೇಬರಿಗೆ ನಮಸ್ಕಾರ ಹೇಳ್ತಾ, ಈ ಒಂದು ಏನು ಆನಂದ್_ಸಿಂಗ್ ಟೀಮ್ ಇವತ್ತು ಬಂದು ಸಿದ್ದಾರ್ಥ್_ಸಿಂಗ್ ಹುಟ್ಟುಹಬ್ಬದ ವಿಚಾರವಾಗಿ ಅಭಿಪ್ರಾಯಗಳನ್ನು ಕೇಳ್ತಾ ಇದ್ರಲ್ಲ, ಇವತ್ತು ಆನಂದ್_ಸಿಂಗ್ ಕೊಡುಗೆ ನಮ್ಮ ಸಮಾಜಕ್ಕೆ ಹಾಗೂ ಎಲ್ಲ ಸಮಾಜಕ್ಕೆ ಭಾಳ ಇದೆ. ಯಾಕಂದರೆ ಅಂಥ ಒಬ್ಬ ದಾನಿ, ಅಂಥ ಒಬ್ಬ ವ್ಯಕ್ತಿ ಸಿಗೋದು ಭಾಳ ಕಷ್ಟ, ಅಪರೂಪ. ಯಾಕಂದರೆ ದಾನ ಮಾಡೋ ಭಾಳ ಮಂದಿ ಇರ್ಬೋದು, ಆದರೆ ಅಂಥ ದಾನ ಮಾಡೋಂಥ ವ್ಯಕ್ತಿ ನಾವು ಎಲ್ಲಿ ನೋಡಿಲ್ಲ. ಯಾಕಂದರೆ ಅಂಥ ಅಭಿವೃದ್ಧಿ ಸತಿಗೆ ಇವತ್ತು ನಮ್ಮ ಎಲ್ಲ ತಾಲೂಕುಗಳಲ್ಲಿ ನೋಡ್ಕೊಂಬರ್ರಿ, ನಮ್ಮ ವಿಜಯನಗರ ಜಿಲ್ಲೆ ಆಗಿರೋಂಥ ಅಭಿವೃದ್ಧಿ ನೋಡ್ರಿ, ಎಲ್ಲ ತಾಲೂಕು ಅಭಿವೃದ್ಧಿ ನೋಡ್ರಿ. ಆದರೆ ಎಲ್ಲಕ್ಕಿಂತ ನಮ್ಮ ವಿಜಯನಗರ ಜಿಲ್ಲೆಗೆ ಅಭಿವೃದ್ಧಿ ಹೆಚ್ಚಿನ ಮಹತ್ವ ಕೊಟ್ಟು ವಿಜಯನಗರ ಜಿಲ್ಲೆನ ಅಭಿವೃದ್ಧಿ ಮಾಡ್ಯಾರೆ. ಹಾಗೂ ವಿಜಯನಗರ ಜಿಲ್ಲೆ ಘೋಷಣೆ ಆಗ್ಸತಿಗೆ ಅವರು ಕಾರಣಕರ್ತರಾಗಿದ್ದಾರೆ. ಇಂಥ ಒಂದು ವ್ಯಕ್ತಿ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದಪ್ಪ ಅಂದರೆ ನಮ್ಮ ಒಂದು ಸಮಾಜದ ವತಿಯಿಂದ ನಾವು ಹೇಳ್ಬೇಕಪ್ಪ ಅಂದರೆ ನಮ್ಮ 5 ಕೇರಿಗೆ ಅವರು ಏನು ನಾವು ಪಲ್ಲಕ್ಕಿ ದಸರಾ ವೇಳೆಯಲ್ಲಿ 5 ಅಮ್ಮನವರು ನಾವು ಮೆರವಣಿಗೆ ಮುಖಾಂತರ ಪಲ್ಲಕ್ಕಿ ಮುಖಾಂತರ ನಾವು ಧರ್ಮದ ಗುಡ್ಡಕ್ಕೆ ಹೋಗಿ ಬನ್ನಿ ಮುಡಿಬೇಕಾದ್ರೆ ಪಲ್ಲಕ್ಕಿಗಳಿಗೆ ಅವತ್ತು ಯಾವುದು ಬೆಡಿ ಪಲ್ಲಕ್ಕಿಗಳು ಇದ್ದಿಲ್ಲ ನಮ್ಮ ಕೇರಿಗಳಲ್ಲಿ.
ಆನಂದ್_ಸಿಂಗ್ ಸಾಹೇಬರು ಎಲ್ಲ ಕೇರಿಗಳಿಗೆ, 5 ಕೇರಿಗಳಿಗೆ ಬೆಳ್ಳಿಯನ್ನು 9 ಕೆಜಿ ಬೆಳ್ಳಿಯನ್ನು ಕೊಟ್ಟ ಮೇಲೆ ಎಲ್ಲ ಪಲ್ಲಕ್ಕಿಗಳು ಇವತ್ತು ಬೆಳ್ಳಿ ಪಲ್ಲಕ್ಕಿಗಳಾಗಿವೆ. ಇವತ್ತ ಇದರಿಂದ ಆನಂದ್_ಸಿಂಗ್ ಸಾಹೇಬ್ರಿಂದ ಇಂದು ಪಲ್ಲಕ್ಕಿಗಳು ಬೆಳ್ಳಿ ಆಗಿರೋದು. ಯಾಕಂದಪ್ಪ ಅಂದರೆ ಇವತ್ತು ಆನಂದ್_ಸಿಂಗ್ ಕೊಟ್ಟರಂಥ ಪಲ್ಲಕ್ಕಿಗಳು ಇವತ್ತು ನಾವು ಅದನ್ನು ಹೊತ್ಕೊಂಡು ಇವತ್ತಿಗೆ ಹೋಗ್ತಾ ಇದ್ದೀವಿ. ಅಂತ ಒಂದು ಅದೃಷ್ಟ ನಮ್ಮ ಎಲ್ಲ ಸಮಾಜದ ನಮ್ಮ ಸಮಾಜದಿಂದ ಕಂಡು ನಾವು ಅಂತ ಹೇಳಕ್ ಬಯಸ್ತೇನೆ. ಇನ್ನು ಸಿದ್ದಾರ್ಥ್_ಸಿಂಗ್ ಹೇಳ್ಬೇಕಪ್ಪ ಅಂದರೆ ಆತ ಸತಿಗೆ ಅಪ್ಪನಂತೆ ಮಗ ಸತಿಗೆ ಮೃದು ಸ್ವಭಾವ ವ್ಯಕ್ತಿ, ಆತ ಸತಿ ಯಾವುದೇ ಒಂದು ಗರ್ವ ಇದಿಲ್ದಂಗೆ ಎಲ್ಲ ಬೆರೆಯಂಥ ವ್ಯಕ್ತಿ. ಅಂಥ ವ್ಯಕ್ತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕಾತ, ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಇನ್ನೂ ಹೆಚ್ಚಿನ ಸ್ಥಾನದಲ್ಲಿ ಹೋಗಿ ತಂದೆ ಹೆಂಗೆ ಬೆಳೆದ ಮಗ ಸತಿ ಆ ರೀತಿ ಬೆಳೆಯಲಿ ಅಂತ ನಾವು ಆಶಿಸ್ತೇವೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ ಹಾಗೂ ನಮ್ಮ ನಗರಸಭೆ ಸದಸ್ಯರ ಕಡೆಯಿಂದ ಅವರಿಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತೇವೆ. ಜೈ ಸಿದ್ಧಾರ್ಥ್.
ಸೊ ಇದಾಗಿತ್ತು ವೀಕ್ಷಕರೇ, ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರುಗಳು ಮಾತಾಡ್ತಾ ಇರಬೇಕಾದ್ರೆ ಅನೇಕ ವಿಚಾರಗಳನ್ನು ಹೇಳಿರ್ತಕ್ಕಂಥ, ಅದರಲ್ಲೂ ಜಂಬಾಯಿ ನಾಯಕನ ಮಾತಾಡ್ತಾ ಇರಬೇಕಾದ್ರೆ 2006ರಲ್ಲಿ ಆನಂದ್_ಸಿಂಗ್ ಅವರು ಜನಪ್ರತಿನಿಧಿ ಆಗದೇ ಇದ್ದಂಥ ಸಂದರ್ಭದಲ್ಲಿ ಹೊಸಪೇಟೆಯಲ್ಲಿ ನಡೆದ ರಾಜ್ಯ ಮಟ್ಟದ ವಾಲ್ಮೀಕಿ ನಾಯಕ ಸಮಾವೇಶದಲ್ಲಿ ನಮ್ಮ ವಾಲ್ಮೀಕಿ ಸಮಾಜದ ಗುರುಗಳ ಒಂದು ತುಲಾಭಾರವನ್ನು, ಬೆಳ್ಳಿ ತುಲಾಭಾರವನ್ನು ನಡೆಸ್ತಕ್ಕಂಥದ್ದು. ಜೊತೆಗೆ ಆನಂದ್_ಸಿಂಗ್ ರವರು ಅದೇ ಸಮಾವೇಶದಲ್ಲಿ ಸಾರ್ವಜನಿಕವಾಗಿ ಮೊದಲ ಬಾರಿಗೆ ಅವರ ಜೀವಮಾನದಲ್ಲಿ ಮಾತನಾಡಿರ್ತಕ್ಕಂಥ ವಿಚಾರವನ್ನು ಅವರು ಎಷ್ಟೋ ಸಂದರ್ಭಗಳಲ್ಲಿ ಹೇಳಿರ್ತಕ್ಕಂಥದ್ದು. ರಾಜಕೀಯವಾಗಿ ಆನಂದ್_ಸಿಂಗ್ ರವರು ಮುಂದೆ ಬರಬೇಕಂತ ಹೇಳಿದ್ರೆ ವಾಲ್ಮೀಕಿ ಸಮಾಜ ಹಮ್ಮಿಕೊಂಡಿರ್ತಕ್ಕಂಥ ಸಮಾವೇಶದಿಂದಲೇ ನಾನು ರಾಜಕೀಯ ಪ್ರವೇಶ ಕೂಡ ಮಾಡಿದ್ದೇನೆ ಅಂತಕ್ಕಂಥ ಹಲವಾರು ಸಭೆ ಸಮಾರಂಭಗಳಲ್ಲಿ ಈ ವಿಚಾರವನ್ನು ಹೇಳಿರ್ತಕ್ಕಂಥದ್ದೇ. ಜೊತೆಗೆ ವಾಲ್ಮೀಕಿ ಸಮಾಜಕ್ಕೆ ಆನಂದ್_ಸಿಂಗ್ ರವರ ಕೊಡುಗೆ ಅಪಾರವಾದಂಥದ್ದು. ಅದು ಬೆಳ್ಳಿ ಸಿಂಹಾಸನವನ್ನು ನಮ್ಮ ವಾಲ್ಮೀಕಿ ಗುರುಪೀಠಕ್ಕೆ ನೀಡಿರ್ತಕ್ಕಂಥದ್ದಿರ್ಬೋದು, ಅದರ ಜೊತೆಗೆ ವಾಲ್ಮೀಕಿ ಸಮಾವೇಶನ ಮಾಡಿರ್ತಕ್ಕಂಥದ್ದಿರ್ಬೋದು. ಅದಷ್ಟೇ ಅಲ್ಲದೆ ಐತಿಹಾಸಿಕವಾಗಿ ಒಂದು ದಾಖಲೆಯ ಮಟ್ಟದಲ್ಲಿ 1,40,00,000 ರೂಪಾಯಿ ವೆಚ್ಚದಲ್ಲಿ ರಾಜನಹಳ್ಳಿಯಲ್ಲಿರ್ತಕ್ಕಂಥ ವಾಲ್ಮೀಕಿ ಮಠದ ತೇರನ್ನು ನಿರ್ಮಾಣ ಮಾಡಿಕೊಂಡು ವಾಲ್ಮೀಕಿ ಜಾತ್ರೆಯಲ್ಲಿ ಅದನ್ನು ಎಳಿತಾ ಇರಬೇಕಾದ್ರೆ ಅದನ್ನು ನೋಡುವುದೇ ಒಂದು ಸೊಗಸು, ಅದನ್ನು ನೋಡುವುದೇ ಒಂದು ನಯನ ಮನೋಹರ. ಆ ರೀತಿಯ ಒಂದು ಬಹು ಎತ್ತರದ ಮತ್ತು ದಾಖಲೆಯ ಒಂದು ತೇರನ್ನು ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ಕೂಡ ಆನಂದ್_ಸಿಂಗ್ ರವರಿಗೆ ಸೇರ್ತದೆ. ಅಷ್ಟೇ ಅಲ್ಲದೆ ಹೊಸಪೇಟೆಯಲ್ಲಿ ಕೇರಿಗಳ ಭಾಗದಲ್ಲಿ ಅಂತ ಬಂದಾಗ ಅನೇಕ ವಾಲ್ಮೀಕಿ ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ವಾಲ್ಮೀಕಿ ಕಲ್ಯಾಣ ಮಂಟಪಗಳನ್ನು ಆಧುನೀಕರಣ ರೀತಿ ಅಂದರೆ ಹೈಟೆಕ್ ಒಂದು ರೀತಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕೀರ್ತಿ, ಕೋಟಿಗಟ್ಟಲೆ ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಕೂಡ ಆನಂದ್_ಸಿಂಗ್ ರವರಿಗೆ ಸೇರ್ತಕ್ಕಂಥದ್ದು. ಇದೇ ಅಷ್ಟೇ ಅಲ್ಲ, ಒಂದು ದಕ್ಷಿಣ ಭಾರತದ ದಕ್ಷಿಣ ಕರ್ನಾಟಕದಲ್ಲಿ ಹೋದರೆ ಮೈಸೂರು ದಸರಾ ನೋಡಬೇಕು, ಉತ್ತರ ಕರ್ನಾಟಕ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರಬೇಕಾದ್ರೆ ಒಂದು ಹೊಸಪೇಟೆ ದಸರಾ ನೋಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ವಿಶ್ವದ ಅತ್ಯಂತ ಎರಡನೇ ಶ್ರೀಮಂತ ಮತ್ತು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಾಮ್ರಾಜ್ಯ ಹಂಪಿ ಸಾಮ್ರಾಜ್ಯ, ಅಂದರೆ ವಿಜಯನಗರ ಸಾಮ್ರಾಜ್ಯ ಪಕ್ಕದಲ್ಲೇ ಇದೆ. ಅಲ್ಲಿ ದಸರಾ ಫೇಮಸ್ ಆಗಿತ್ತು. ಆ ದಸರಾವನ್ನು ಮುಂದುವರಿಸಿದ್ದು ನಮ್ಮ ವಾಲ್ಮೀಕಿ ನಾಯಕ ಸಮಾಜದ ಕೇರಿಗಳಲ್ಲಿ ಅಂತಕ್ಕಂಥದ್ದು ಕೂಡ ಆ ಒಂದು ಹಿರಿಮೆ ಮತ್ತು ಗರಿಮೆ ಇದೇ ವಾಲ್ಮೀಕಿ ಸಮಾಜಕ್ಕೆ ಸೇರ್ತಕ್ಕಂಥದ್ದು. ಇಂತಹ ಒಂದು ವಾಲ್ಮೀಕಿ ಸಮಾಜದ ದಸರಾ ವೈಭವವನ್ನು ನೋಡಬೇಕಾದ್ರೆ ಅಮ್ಮನ ಒಂದು ಪಾದುಕೆಗಳನ್ನು ಅಥವಾ ಅಮ್ಮನ ಒಂದು ಮೂರ್ತಿಯನ್ನು ಹೊರುವಂಥ ಪಲ್ಲಕ್ಕಿಗಳೇನಿದ್ದಾವೆ ಅವು ಯಾವುದೇ ಬೆಳ್ಳಿ ಲೇಪನ ಇರಲಿಲ್ಲ. ಆ ಸಂದರ್ಭದಲ್ಲಿ 5 ಕೇರಿಗಳ ಅಮ್ಮನ ಹೊರುವಂಥ ಪಲ್ಲಕ್ಕಿಗಳಿಗೆ ಬೆಳ್ಳಿ ಲೇಪನಕ್ಕಾಗಿ ಬೆಳ್ಳಿಯನ್ನು ದಾನ ಮಾಡಿಕೊಟ್ಟು ಅದೊಂದು ಕೂಡ ಒಂದು ಪುಣ್ಯ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಅಷ್ಟೆಲ್ಲ ಕೇರಿಗಳಲ್ಲಿರ್ತಕ್ಕಂಥ ಅನೇಕ ದೇವಸ್ಥಾನಗಳು ಕೂಡ ಅವರ ಒಂದು ಸ್ವಂತ ಖರ್ಚಿನಲ್ಲೇ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು. ಅದು ಒಂದೇ ಅಲ್ಲದೆ ನಮ್ಮ ಕುಲಜ ಅಂದರೆ ನಮ್ಮ ಕುಲದೈವ ಆಗಿರ್ತಕ್ಕಂಥ ವಾಲ್ಮೀಕಿಯ ದೇವಸ್ಥಾನವನ್ನು ಕೂಡ ನಮ್ಮ ಹೊಸಪೇಟೆಯ ಮೂಲ ಮಠದಲ್ಲೇ ಕಟ್ಟಿಸಿಕೊಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಕೂಡ ಕೊಡಮಾಡಿ ಕೊಟ್ಟಿರ್ತಕ್ಕಂಥದ್ದು ಆನಂದ್ ಸಿಂಗ್ರು. ಹೀಗೆ ಹೇಳ್ತಾ ಹೋದರೆ ಒಂದೇ ಎರಡೇ ವಾಲ್ಮೀಕಿ ಸಮಾಜಕ್ಕೆ ಆನಂದ್ ಸಿಂಗ್ರವರ ಕೊಡುಗೆಗಳು ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಇಲ್ಲಿರ್ತಕ್ಕಂಥ ಮುಖಂಡರುಗಳು ಮಾಡ್ತಾರೆ. ಅದರ ತರುವಾಯ ಬಂದಿರತಕ್ಕಂಥ ಸಿದ್ದಾರ್ಥ್ ಸಿಂಗ್ರವರು ವಾಲ್ಮೀಕಿ ಸಮಾಜದ ಹಿರಿಯರು ಮತ್ತು ಅಲ್ಲಿರ್ತಕ್ಕಂಥ ಯುವಕರ ಜೊತೆ ಉತ್ತಮ ಒಡನಾಟ ಇಟ್ಕೊಂಡು ಅಪ್ಪನ ಹಾದಿಯಲ್ಲಿ ಅವರ ಹೆಜ್ಜೆಯಲ್ಲಿ ಹೆಜ್ಜೆಯಲ್ಲಿ ಇಟ್ಕೊಂಡು ಅವರ ನೆರಳಿನಲ್ಲೇ ಆ ಒಂದು ಸಮಾಜ ಸೇವಾ ಕಾರ್ಯಗಳನ್ನು ಕೂಡ ಅವರು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅಪ್ಪನಂತೆ ಅವರು ಕೂಡ ಮುಂದೊಂದು ದಿನ ಒಂದು ಉನ್ನತ ಸ್ಥಾನಕ್ಕೆ ಏರ್ತಾರೆ. ನಮ್ಮ ಹರಕೆ ಆರೈಕೆ ಮತ್ತು ಸಮಾಜದ ಬೆಂಬಲ ಯಾವತ್ತೂ ಕೂಡ ಅವರ ಜೊತೆಗೆ ಇರ್ತದೆ. ಅವರು ಮುಂದಿನ ಶಾಸಕರಾಗಲಿ, ಸಮಾಜ ಅವರ ಜೊತೆಗೆ ಇರ್ತದೆ ಅಂತಕ್ಕಂಥ ಒಂದು ಸಂಕಲ್ಪವನ್ನು, ಒಂದು ಭರವಸೆಯನ್ನು ವಾಲ್ಮೀಕಿ ನಾಯಕ ಸಮಾಜದ ಎಲ್ಲ ಮುಖಂಡರುಗಳು ನೀಡಿದ್ದಾರೆ. ಅವರ ಆಸೆ ಈಡೇರಲಿ. 2028ರ ಚುನಾವಣೆಯಲ್ಲಿ ಆನಂದ್ ಸಿಂಗ್ರವರು ಅವರ ಆಶೀರ್ವಾದದಿಂದ ಸಿದ್ದಾರ್ಥ್ ಸಿಂಗ್ ಅವರು ಶಾಸಕರಾಗಿ ತಮ್ಮ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ ಅನ್ನುವಂತಹ ಒಂದು ನಿಶ್ಚಿತತೆಯನ್ನು ಕೂಡ ಸಮಾಜದ ಮುಖಂಡರುಗಳು ಹೇಳಿದ್ದಾರೆ. ಅದ್ರ ಜೊತೆಗೆ ಈ ಸಮಾಜದ ಮತ್ತೋರ್ವ ಮುಖಂಡರು ಮತ್ತು ಜನಪ್ರತಿನಿಧಿಯಾಗಿರ್ತಕ್ಕಂಥ ಗುಡುಗುಂಟಿ ಮಲ್ಲಣ್ಣ ಅವರು ಮಾತಾಡ್ತಾ ಇರಬೇಕಾದ್ರೆ ಹೇಳಿದರು, ಹೊಸಪೇಟೆ ಒಂದು ಆಧುನಿಕ ರೀತಿಯಲ್ಲಿ ಕಾಣ್ತಾ ಇದೆ, ಇಡೀ ನಮ್ಮ ಕರ್ನಾಟಕ ಮತ್ತು ದೇಶದ ಗಮನ ಸೆಳಿತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಆನಂದ್ ಸಿಂಗ್ ರವರು. ಹಾಗಾಗಿ ಅವರ ಅಭಿವೃದ್ಧಿ ಅಧಿಕಾರರು, ಅಭಿವೃದ್ಧಿಗೆ ಅನ್ವರ್ಥ ನಾಮವೇ ಆನಂದ್ ಸಿಂಗ್ ಅಂತಕ್ಕಂಥ ವಿಚಾರವನ್ನು ಕೂಡ ನಮ್ಮ ಮಲ್ಲಣ್ಣನವರು ಹೇಳಿರ್ತಕ್ಕಂಥದ್ದು. ಅವರಿಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದೆ. Thank you.
ಹುಟ್ಟುಹಬ್ಬದ
ಹಾರ್ದಿಕ ಶುಭಾಶಯಗಳು ಸಿದ್ದಾರ್ಥ್ ಸಿಂಗ್.